ಉತ್ತರ ಕರ್ನಾಟಕ ಭಾಗದಲ್ಲಿ ಅತಿ ಹೆಚ್ಚು ಬಡತನ ಇರ್ತಕ್ಕಂಥದ್ದು. ಇಲ್ಲೆಲ್ಲ ಚರ್ಚೆ ಆಯ್ತು, ಮಾತಾಡಿದ್ರು ಎಲ್ಲರೂ 10-10 ನಿಮಿಷ 30 ನಿಮಿಷ ನಾವೆಲ್ಲ ಮಾತಾಡಿ ಏನು ಚರ್ಚೆ ಮಾಡಿದ್ದೆ. ಉತ್ತರ ಕರ್ನಾಟಕದಲ್ಲಿ ಈ ತರ ಅಭಿವೃದ್ಧಿ ಆಗ್ಬೇಕು, ಇಲ್ಲಿ ಬಡತನ ಇದೆ, ಕಿತ್ತು ತಿನ್ನುವಂತ ಬಡತನ. ಅಂದ್ರೆ ಈ ಆಸ್ಪತ್ರೆಗಳಿಗೆ ಯಾರು ಹೋಗ್ತಾರೆ ಅಧ್ಯಕ್ಷರೇ?
ಓಕೆ,
ಈ ಆಸ್ಪತ್ರೆಗಳಿಗೆ ಹೋಗೋರು ಯಾರು? ಬಡವರೇ. ಆ ಬಡವರು ಹೋಗೋ ಆಸ್ಪತ್ರೆಗಳಿಗೂ ಬಾಗಿಲು ಮುಚ್ಚಿಬಿಟ್ರೆ ಏನಕ್ಕಿರ್ಬೇಕು ಇಲಾಖೆ?
ಈಗ ನಿಮ್ಮ ಸಲಹೆಯನ್ನು ಸರಿಪಡಿಸಲಿಕ್ಕೆ ಅದೇ ಹೇಳಿ.
ಅಧ್ಯಕ್ಷರೇ, ನಾನು ಸಚಿವರಿಗೆ ನಾನು ಹೇಳುವಂಥದ್ದು ಪ್ರಮುಖವಾಗಿ, ಇನ್ನು ಅಶ್ವಥ್ ನಾರಾಯಣ್ ಮಾತಾಡ್ತಾರೆ ಅದೇ ಸಚಿವರಿಗೆ ನಾನು ಹೇಳುವಂಥದ್ದು, ಇದನ್ನ ನಾವು ಒಂದು ತಾರ್ಕಿಕ ಅಂತ್ಯಕ್ಕೆ ಮುಟ್ಟಿಸ್ಬೇಕು. ಇಲ್ಲಿ ಉತ್ತರ ಕೊಡ್ತಾರೆ, ನಾವು ಇದಾದ್ಮೇಲೆ ಮನೆಗೆ ಹೋಗ್ತೀವಿ. ತಾರ್ಕಿಕ ಅಂತ್ಯಕ್ಕೆ ಕೊಡಬೇಕು. ಮತ್ತೆ ಎಲ್ಲರಿಗೂ ಮೆಸೇಜ್ ಹೋಗ್ಬೇಕು, ಆ ಡ್ರಗ್ ಕಂಪನಿಗಳಿಗೆ ಮೆಸೇಜ್ ಹೋಗ್ಬೇಕು. ಇಂಪಾರ್ಟೆಂಟು ಆ ಡ್ರಗ್ ಕಂಪನಿಗಳಿಗೆ ಮೆಸೇಜ್ ಹೋಗ್ಬೇಕು. ಅದಕ್ಕೆ ನಾನು ಹೇಳೋದು, ಸಿಟ್ಟಿಂಗ್ ಜಡ್ಜ್ ಅವರೇನೋ ಅವರ ನೇತೃತ್ವ ಅಲ್ಲ, ಅವರ ಸುರ್ಪದಿಯಲ್ಲಿ ಅವರ ಗೈಡೆನ್ಸ್ ಅಲ್ಲಿ ಅಷ್ಟೇ. ಅವ್ರನ್ನ ನೇಮಕ ಮಾಡಿ ಅಂದ್ರೆ ಮಾಡಕ್ಕಾಗಲ್ಲ, ನನಗೂ ಗೊತ್ತಿದೆ ಇವತ್ತಿನ ಒತ್ತಡದಲ್ಲಿ. ಅವರ ಒಂದು ಸೂಪರ್ವೈಸನ್ ಅಲ್ಲಿ ಇದನ್ನ ಒಂದು ನ್ಯಾಯಾಂಗ ತನಿಖೆಗೆ ಕೊಟ್ರೆ ನಿಜಕ್ಕೂ ಅಲ್ಲಿ ಬರುವಂತ ರಿಪೋರ್ಟ್ ಅನ್ನ ನಮ್ಮ ಸದನದಲ್ಲಿ ತಾವಿರ್ತೀರಾ, ಮಂಡಿಸ್ತೀರ. ತಾವಿದ್ರೆ ನಮ್ಮ ಮುಂದೆ ಮಂಡಿಸೋಣ, ತಾವು ಮಂತ್ರಿ ಆಗಿದ್ರೆ ನೀವೇ ಮಂಡಿಸಿ, ಆಮೇಲೆ ಪರವಾಗಿಲ್ಲ, ಅದು ಅರ್ಥ ಆಯ್ತಲ್ಲ, ಮಂಡಿಸೋಣ.
ನಾನು ಇಲ್ಲೇ ಇರ್ತೇನೆ, ಅವ್ರು ಅಲ್ಲೇ ಇರ್ತಾರೆ.
ಮತ್ತೆ ಮೆಸೇಜ್
ನಾನು ಇಲ್ಲೇ ಇರ್ತೇನೆ, ಅವ್ರು ಅಲ್ಲೇ ಇರ್ತಾರೆ.
ನನಗಂತೂ ಗ್ಯಾರಂಟಿ ಇಲ್ಲ ನೀವು ಇರ್ತೀರಾ ಅಂತ, ನನಗೆ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ನೀವು ರಾತ್ರಿ 12-1 ಗಂಟೆ ನಡೆಸ್ತಾ ಇರೋದು ನೋಡಿದ್ರೆ ಕೊನೆ ಲ್ಯಾಪ್ ಓಡ್ತಾರಲ್ಲ, ಹಂಗ ಓಡ್ತಾ ಇದ್ದೀರಾ ನೀವು. ಈ ರನ್ನಿಂಗ್ ರೇಸ್ ಅಲ್ಲಿ ಕೊನೆಯ ಲ್ಯಾಪ್ ಓಡ್ತಾರಲ್ಲ.